ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಎರಡು ದಿನಗಳಲ್ಲಿ ನಡೆದಂಥ ಮೂರು ಘಟನೆಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೂರು ಘಟನೆಗಳನ್ನು ಅವಲೋಕಿಸಿದ ಮೇಲೆ ತಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ನಮಗೆ ತಿಳಿಸಿ. ಮೊದಲನೇದಾಗಿ, ಇಷ್ಟು ದಿವಸ ಭಾರತ ದೇಶದಲ್ಲಿ ಶೋಭಾಯಾತ್ರೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಶಾಂತಿ ಬಾಂಧವರು ಅಂತ ಅನ್ಸ್ಕೊಂಡವರು ಕಲ್ಲು ತೂರಾಟವನ್ನು ಮಾಡ್ತಾ ಇದ್ರು. ಕಾರಣ ಏನಪ್ಪ, ಕಾರಣ ಏನು, ಯಾಕೆ ನೀವು ಈ ರೀತಿ ಕಲ್ಲು ತೂರಾಟ ಮಾಡ್ತಾ ಇದ್ದೀರಿ ಅಂತ ಯಾರಾದರೂ ಕೇಳಿದ್ರೆ, ನಮ್ಮ ಮಸೀದಿ ಮುಂದ್ಗಡೆಯಿಂದ ನೀವು ಹೋಗ್ತಾ ಇದ್ರಿ, ಆದ್ದರಿಂದ ನಮಗೆ ಶಾಂತಿ ಭಂಗ ಆಗತ್ತೆ, ಆದ್ದರಿಂದ ನಿಮಗೆ ಕಲ್ಲು ತೂರಾಟ ಮಾಡ್ತಾ ಇದ್ದೀವಿ. ಇದು ದೇಶಾದ್ಯಂತ ನಡೀತಾ ಇದ್ದಂತು, ಕೇವಲ ಪಶ್ಚಿಮ ಬಂಗಾಳ ಅಲ್ಲ, ಅಥವಾ ಅಸ್ಸಾಂ ಅಲ್ಲ, ಉತ್ತರ ಪ್ರದೇಶ ಅಲ್ಲ, ಬೇರೆ ಯಾವುದೇ ಭಾಗ ಹೋಗಿ ದಕ್ಷಿಣ ಭಾರತ ತಮಿಳುನಾಡಿನಲ್ಲೂ ಕೂಡ ನಡೆದಂಥ ವಿದ್ಯಮಾನ. ಎಲ್ಲೆಲ್ಲಿ ಶೋಭಾಯಾತ್ರೆ ಹೋಗುತ್ತೋ ಅದನ್ನು ನೋಡಿದ ತಕ್ಷಣ ಇವರಿಗೆ ಅಸಮಾಧಾನ, ಅಸಹನೆ, ಏನು ಹಿಂದೂಗಳು ಈ ರೀತಿ ಒಗ್ಗಟ್ಟಾಗಿ ಶೋಭಾಯಾತ್ರೆ ಮಾಡ್ತಾರಲ್ಲ ಅಂಥೇಳಿ ಮುಂಚೆಯೇ ತಯಾರಿ ಮಾಡಿಕೊಂಡು ಮನೆಯ ಮಾಳಿಗೆಯ ಮೇಲೆ ಸಣ್ಣ ಸಣ್ಣ ಹುಡುಗರನ್ನು ಬಳಸಿಕೊಂಡು ಕಲ್ಲುಗಳನ್ನು ಸಂಗ್ರಹಿಸಿಟ್ಟುಕೊಂಡು ಏಕಕಾಲಕ್ಕೆ ದಾಳಿ ಮಾಡ್ತಾ ಇದ್ದಂಥದ್ದು. ಈ ಶೋಭಾಯಾತ್ರೆಗೆ ದಸ್ತಗಿರಿ ಹೋಗ್ತಾ ಇದ್ರಲ್ಲ ಪೊಲೀಸರು ಭದ್ರತೆಗೆ, ಅವರು ಚಲ್ಲಾಪಿಲ್ಲಿಯಾಗಿ ಓಡಿ ಹೋಗ್ತಾ ಇದ್ರು. ಯಾಕೆಂದ್ರೆ ಯಾವ ಕಡೆಯಿಂದ ಕಲ್ಲು ಬಂದು ಬೀಳ್ತಾ ಇದೆ ಅನ್ನೋದು ಗೊತ್ತೇ ಆಗ್ತಿರ್ಲಿಲ್ಲ, ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಅರ್ಥವೇ ಆಗ್ತಿರ್ಲಿಲ್ಲ. ಇದು ಎಲ್ಲ ಕಡೆ ನಡೀತಾ ಇದ್ದಂಥ ವಿದ್ಯಮಾನ. ಈಗ ಇವರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ನೀವು ಎಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀರಿ, ಗಣೇಶ ಚತುರ್ಥಿಯ ಸಂದರ್ಭ ದೊಡ್ಡ ದೊಡ್ಡ ಪೆಂಡಾಲ್ಗಳನ್ನು ಹಾಕಿರ್ತೀರಿ, ಒಂದು ಚೌಕಿನಲ್ಲಿ, ವೃತ್ತದಲ್ಲಿ, ನಿಮ್ಮ ಗಲ್ಲಿಯಲ್ಲಿ ಎಲ್ಲಿ ಚೌ ಗಣಪತಿ ಪೆಂಡಾಲ್ ಹಾಕಿರ್ತೀರಿ. ಪೆಂಡಾಲ್ ಒಳಗಡೆ ನುಗ್ಗಿ ಕಲ್ಲು ತೂರಾಟ ಮಾಡಿ ಗಲಾಟೆ ಮಾಡುವಂಥ, ಉದ್ರಿಕ್ತತೆಯನ್ನು ಉಂಟು ಮಾಡುವಂಥ ಕೆಲಸಗಳು ನಡೀತಾ ಇದ್ದಾವೆ. ನಡೆದದ್ದು ಮೊನ್ನೆ ಸೂರತ್ನಲ್ಲಿ ನಡೆದಂಥ ಘಟನೆ, ಗುಜರಾತಿನ ಸೂರತ್ನಲ್ಲಿ. ಎಲ್ಲಿ ಪೆಂಡಾಲ್ ಇದೆಯಲ್ಲ ಅಲ್ಲಿಗೆ ಕಲ್ಲು ತೂರಾಟ ಮಾಡಲಾಗಿದೆ, ಅದರ ಮೇಲೆ ಕಲ್ಲನ್ನು ತೂರಲಾಗಿದೆ. ಒಂದಲ್ಲ ಎರಡಲ್ಲ, ಎರ್ರಾಬಿರ್ರಿಯಾಗಿ ಕಲ್ಲು ತೂರಾಟ ಮಾಡಿ ಅಲ್ಲಿ ವಾತಾವರಣವನ್ನು ಸಂಪೂರ್ಣ ಪ್ರಕ್ಷುಬ್ಧಗೊಳಿಸಿರುವಂಥದ್ದು. ಇನ್ನೊಂದು ಮಧ್ಯಪ್ರದೇಶದ ರತ್ಲಾಂನಲ್ಲಿ ರತ್ಲಾಂನಲ್ಲಿ ಕೂಡ ಇದೇ ರೀತಿಯದಾದಂಥ ಘಟನೆ. ಗಣಪತಿ ಹಬ್ಬ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ಮೆರವಣಿಗೆಯಲ್ಲಿ ಆಗಿದ್ದಲ್ಲ ಇದು, ಎಲ್ಲಿ ಶಾಮ್ಯಾನ ಇದೆಯೋ ಆ ಶಾಮ್ಯಾನ ಮೇಲೆ ದಾಳಿ ಮಾಡುವಂಥದ್ದು. ಇದರ ಕುರಿತು ಪೊಲೀಸರು ಯಾರು ಕ್ರಮ ಕೈಗೊಳ್ಳಿಲ್ಲ ಅಂದ ತಕ್ಷಣ ಈ ರತ್ಲಾಂ ಪೊಲೀಸ್ ಸ್ಟೇಷನ್ಗೆ ಯುವಕರು ಹೋಗ್ತಾರೆ, ಹೋಗಿ ಘೇರಾವ್ ಕೊಡ್ತಾರೆ, ನೋಡಿ ನಮ್ಮ ಒಂದು ಶಾಮ್ಯಾನ ಮೇಲೆ ಈ ರೀತಿ ದಾಳಿ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಿ ಅಂತ. ಅದಾದ ಮೇಲೆ ಪೊಲೀಸರು ಬಂದು ಯಾರು ಇದನ್ನ ಮಾಡಿರ್ಬೋದು ಅಂತ ಹುಡುಕಾಟ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಕಲ್ ತೂರೋರು ತೂರಿ, ನಮ್ಮ ಮೂರ್ತಿ ಭಂಜನ ಮಾಡೋರು ಮೂರ್ತಿ ಭಂಜನ ಮಾಡಿ ಎಲ್ಲವನ್ನ ಮಾಡಿ ಹೊರಟು ಹೋಗಿರ್ತಾರೆ. ಅಂದರೆ ಈ ದೇಶದಲ್ಲಿ ಹಿಂದೂಗಳು ಯಾವ ರೀತಿ ಹಬ್ಬ ಹರ ಹರಿದಿನಗಳನ್ನು ಆಚರಣೆ ಮಾಡಬಾರ್ದು. ಇಷ್ಟು ದಿವಸ ಮಸೀದಿ ಎದುರುಗಡೆ ನೀವು ಮೆರವಣಿಗೆ ಮಾಡ್ತಾ ಇದ್ರಿ, ಶಾಂತಿ ಭಂಗ ಅಂತ ಇದ್ರಿ. ಈಗ ನಮ್ಮ ನಮ್ಮ ಕೇರಿಯಲ್ಲಿ ಮಾಡ್ತೀವಿ ಅಂದ್ರೆ ಇಲ್ಲಿಯೂ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಘಟನೆಯನ್ನು ಹೇಳ್ತೇನೆ, ಕಾನ್ಪುರದಲ್ಲಿ ನಡೆದಂಥ ಘಟನೆ. ಕಾನ್ಪುರದಲ್ಲಿ ಕಾಲಿಂದಿ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೇನು ಬ್ಲಾಸ್ಟ್ ಆಗಲಿ ಡೀರೇಲ್ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಗ್ಯಾಸ್ ಸಿಲಿಂಡರ್ನ ಇಡಲಾಗತ್ತೆ, ಒಂದಷ್ಟು ಸ್ಫೋಟಕ ವಸ್ತುಗಳನ್ನು ರೈಲ್ವೆ ಟ್ರ್ಯಾಕ್ ಹತ್ರ ಇಡಲಾಗತ್ತೆ. ಕೊನೆಗೆ ಟ್ರೈನ್ಗೆ ಬ್ರೇಕ್ ಹಾಕಲಾಗತ್ತೆ, ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಲಾಗತ್ತೆ. ಯಾವಾಗ ಈ ದೇಶದಲ್ಲಿ ಬೇರೆ ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಗೃಹ ಯುದ್ಧವೂ ಸಾಧ್ಯ ಇಲ್ಲ ಅಂತ ಗೊತ್ತಾಗತ್ತೋ ಆವಾಗ ಈ ರೀತಿಯಾದಂಥ ಜಿಹಾದಿ ಮನಸ್ಥಿತಿಯ ಜನ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಇಂಥದೊಂದು ದುಷ್ಕೃತ್ಯವನ್ನು ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಒಂದು ಟ್ರೇನ್ ಪಲ್ಟಿ ಹೊಡೆದರೆ ಸಾವಿರಾರು ಜನರ ಸಾವಾಗತ್ತೆ, ಸಾವಿರಾರು ಜನ ಗಾಯಾಳುಗಳಾಗ್ತಾರೆ. ಆ ರೀತಿ ಗಾಯಾಳುಗಳಾದರೆ ಸರ್ಕಾರ ಅಸ್ಥಿರಗೊಳ್ಳತ್ತೆ, ಸರ್ಕಾರದ ವಿರುದ್ಧ ಜನ ತಿರುಗಿ ಬೀಳ್ತಾರೆ. ಸರ್ಕಾರದ ವಿರುದ್ಧ ಜನ ತಿರುಗಿ ಬಿದ್ದ ಮೇಲೆ ನಾವು ದಂಗೆಯನ್ನು ಮಾಡಬಹುದು. ದಂಗೆಯನ್ನು ಮಾಡಿದರೆ ಸರ್ಕ ಸರ್ಕಾರ ಇಲ್ಲದೆ ಹೋಗುವ ಹಾಗೆ ಮಾಡಬಹುದು, ನಮ್ಮ ಕಾರ್ಯ ಸಾಧನೆ ಆಗತ್ತೆ. ಇದಕ್ಕಾಗಿ ಒಳಗಡೆಯಿಂದ ಕುಮ್ಮಕ್ಕು ಕೊಡುವಂಥ ಜನ ಬೇಕಾದಷ್ಟಿದ್ದಾರೆ, ಹೊರಗಡೆ ಫಂಡ್ ಮಾಡುವಂಥ ಜನ ಬೇರೆ ಬೇರೆ ದೇಶದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಇದು ವ್ಯವಸ್ಥಿತವಾಗಿ ನಡೀತಾ ಇರುವಂಥ ಕೆಲಸ. ಬಹುಶಃ ರಾಹುಲ್ ಗಾಂಧಿಯವರು ಭಾರತ ದೇಶದಲ್ಲಿ ಚಿಮಣಿ ಎಣ್ಣೆಯನ್ನು ಚೆಲ್ಲಲಾಗಿದೆ ಅಂತ ಒಂದು ಮಾತನ್ನು ಹೇಳಿದ್ರು. ಅವ್ರು ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, ನಾನು ಆ ಮಾತನ್ನು ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಕಡ್ಡಿಗೆರೆದ್ರೆ ಸಾಕು ಇಡೀ ದೇಶಕ್ಕೆ ಬೆಂಕಿ ಹತ್ತತ್ತೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದರು. ಈ ಮೂರೂ ಘಟನೆಗಳನ್ನು ವೀಕ್ಷಿಸಿದಾಗ ನನಗೆ ಅವರ ಮಾತು ಇಲ್ಲಿ ಅತ್ಯಂತ ಯೋಗ್ಯವಾದಂಥ, ಸೂಕ್ತವಾದಂಥದ್ದು, ಪ್ರಸಕ್ತವಾದದ್ದು ಅಂತ ಅನಿಸ್ತಾ ಇದೆ. ಅಂದರೆ ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಯಾವ ರೀತಿ ಚಿಮಣಿ ಎಣ್ಣೆಯನ್ನು ಚೆಲ್ಲಲಾಗಿದೆ. ಇನ್ನು ಚಿಮಣಿ ಎಣ್ಣೆ ಚೆಲ್ಲೋ ಕೆಲಸವನ್ನು ಸ್ವತಃ ರಾಹುಲ್ ಗಾಂಧಿಯವರು ಬೇಕಾದಷ್ಟು ಸಲ ನಿರಂತರವಾಗಿ ಮಾಡ್ತಾ ಇದ್ದಾರೆ. ನಿನ್ನೆ ನಡೆದಂಥ ಭಾಷಣವನ್ನು ನೀವು ಗಮನಿಸಿದ್ದೀರಿ. ನಿನ್ನೆಯ ಸಂಚಿಕೆಯಲ್ಲಿ ಈ ಮಾತನ್ನು ಹೇಳಿದ್ದೆ ನಾನು. ಈ ಮನುಷ್ಯ ಎಲ್ಲಿವರೆಗೂ ಹೋಗಿ ಬಿಡ್ತಾರೆ ಅಂತಂದ್ರೆ, ಭಾರತ ದೇಶ ನಿರುದ್ಯೋಗದಿಂದ ನರಳ್ತಾ ಇದೆ, ಚೈನಾದಲ್ಲಿ ಉದ್ಯೋಗದ ಮೇಲೆ ಉದ್ಯೋಗ, ಬೇಕಾದಂಥ ಸಂಕ್ರಮಣ ಸ್ಥಿತಿ ಇದೆ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಚೈನಾ ಸರ್ಕಾರ ನಿರುದ್ಯೋಗದ ಪರಿಣ ಪ್ರಮಾಣವನ್ನು ತಿಳಿಸುವುದನ್ನೇ ನಿಲ್ಲಿಸುವರ ಮಟ್ಟಿಗೆ ಅಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಅದು ಸ್ವತಃ ಬಿ ಬಿ ಸಿ ರಿಪೋರ್ಟ್ ಹೇಳುತ್ತೆ, ಭಾರತದ ಪತ್ರಿಕೆಗಳಲ್ಲ. ಯಾವುದು ಭಾರತದ ವಿರುದ್ಧವಾಗಿ ನಿರಂತರವಾಗಿ ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಲ್ಲ ಬಿ ಬಿ ಸಿ. ಆ ಬಿ ಬಿ ಸಿ ಹೇಳುತ್ತೆ ಇಪ್ಪತ್ತು ಪರ್ಸೆಂಟನ್ನು ಮೀರಿದಂತಹ ನಿರುದ್ಯೋಗ ಚೈನಾದಲ್ಲಿದೆ, ಚೈನಾ ನಿರುದ್ಯೋಗದಿಂದ ನರಳ್ತಾ ಇದೆ ಅಂತ ಹೇಳುತ್ತೆ. ಆದರೆ ನಮ್ಮ ರಾಹುಲ್ ಗಾಂಧಿಗೆ ಚೈನಾ ಅತ್ಯಂತ ಸಮೃದ್ಧವಾಗಿದೆ, ಚೈನಾದಲ್ಲಿ ಉತ್ಪಾದನೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಭಾರತ ಅಮೆರಿಕ ಇದನ್ನು ನೋಡಿ ಕಲಿಬೇಕು, ಮುಂಚೆ ಎಲ್ಲ made in U S A ಅಂತ ಇದ್ರು, ಯಾವುದು made in U S A ಅಂತ ಇಲ್ಲ ಅಂತ ಯು ಎಸ್ ಎದಲ್ಲಿ ಕೂತ್ಕೊಂಡು ಹೇಳ್ತಾರೆ. ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾರೆ.
ಈತ ಹೇಳ್ತಾರೆ ದೇವ್ರ ಬಗ್ಗೆ ಇವರ ಪರಿಭಾಷೆಯೇ ಬೇರೆ ಆಗ್ಬಿಟ್ಟಿದೆ, ವ್ಯಾಖ್ಯಾನವೇ ಬೇರೆ. ದೇವರು ಅಂದ್ರೆ ಯಾರು ಅಂತ ಇವ್ರು ಹೇಳ್ತಾರೆ. ಏನಂತ ಹೇಳ್ತಾರೆ? ದೇವರು ಒಳಗೊಂದು ಹೊರಗೊಂದು ಇರಬಾರ್ದು, ಒಳಗೂ ಹಂಗೆ ಇರಬೇಕು, ಹೊರಗೂ ಹಂಗೆ ಇರಬೇಕು, ಪಾರದರ್ಶಕವಾಗಿರ್ಬೇಕು, ಅವ್ರಿಗೆ ದೇವ್ರು ಅಂತಾರೆ ಅಂತ ಹೇಳ್ತಾರೆ. ಯಾರ ಬಗ್ಗೆ ಇವ್ರು ಹೇಳಿದ್ರು ಅಂತ ನಾವು ನಿಮ್ಗೆ ಬಿಡಿಸಿ ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಈತ ನೇರವಾಗಿ ಯಾವತ್ತೂ ಟಾರ್ಗೆಟ್ ಮಾಡೋದು ನರೇಂದ್ರ ಮೋದಿ ಅವರನ್ನು. ಇವತ್ತು ಸೀಮೆ ಸೀಮೆ ಎಣ್ಣೆ ಚೆಲ್ಲಿದ್ದಾರೆ ಅಂತ ಏನು RahulGandhi ಹೇಳ್ತಾರಲ್ಲ, ಈ ತೀರ ಕುಮ್ಮಕ್ಕು ಕೊಡುವಂಥ ಮಾತುಗಳು ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದಾಗ ಭಾರತದ ವಿರುದ್ಧ ಅತ್ಯಂತ ತುರುಸಿನಲ್ಲಿ ಬೆಂಕಿ ಹಚ್ಚುವ ಕೆಲಸ ಮತ್ತು ಭಾರತವನ್ನು ಅಭದ್ರಗೊಳಿಸುವ ಕೆಲಸವನ್ನು ನಿರಂತರವಾಗಿ ಮಾಡಲಾಗ್ತಾ ಇದೆ. ನಮ್ಮ ದುಸ ಅತ್ಯಂತ ಬೇಸರದ ಸಂಗತಿ ಏನು ಗೊತ್ತಾ? ಇಷ್ಟೆಲ್ಲ ಆದರೂ ಇವ್ರ ಮೇಲೆ ಯಾರೂ ಕ್ರಮ ಕೈಗೊಳ್ಳೋದಿಲ್ವಲ್ಲ. ಇವ್ರ ಮೇಲೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇದೆ ಸ್ವಾಮಿ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನು ಪಾಪ ಸುಬ್ರಹ್ಮಣ್ಯನ್ ಸ್ವಾಮಿ ಒಬ್ಬರೇ ಕುಸ್ತಿ ಹಿಡಿದು ಆಡಬೇಕು. ಅದು ಹೋಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹತ್ರ ಸಿಗಾಕೊಂಡಿದೆ. ಇವರು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ RahulGandhi, ಸೋನಿಯಾ ಗಾಂಧಿ ಇಬ್ಬರು ಜಾಮೀನಿನ ಮೇಲಿದ್ದಾರೆ. ಅದು ಮಧ್ಯಂತರ ಜಾಮೀನು. ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಈಗ ಅದನ್ನು ಅಕ್ಟೋಬರ್ನಲ್ಲಿ ವಿಚಾರಣೆ ಮಾಡ್ತೀವಿ ಅಂತ ಈಗ ಲೆಟರ್ ಕಳಿಸಿದ್ದಾರೆ. ಹಾಗಾದ್ರೆ ಇಷ್ಟು ವರ್ಷ ಏನು ಮಾಡಿದ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು? ಗೊತ್ತಿಲ್ಲ. ಇನ್ನು ನರೇಂದ್ರ ಮೋದಿ ಅವರು ಇಟಲಿಗೆ ಹೋಗಿದ್ರು. ಇಟಲಿಗೆ ಹೋದ ಸಂದರ್ಭದಲ್ಲಿ ಅವ್ರ ಕೈಗೆ ಅಗಸ್ಟಾ ವೆಸ್ಟ್ಲ್ಯಾಂಡ್ ಫೈಲ್ ಕೊಟ್ಟು ಕಳಿಸಿದ್ದಾರೆ ಅಂತ ಎಲ್ಲ ಕಡೆ ಸುದ್ದಿ ಆಯಿತು. ನಾವು ಕೂಡ ಸುದ್ದಿ ಮಾಡಿದ್ವಿ, ಇದು ವಿಶ್ವಾಸಾರ್ಹ ಮೂಲ ಅಂತ ಅಂದ್ಕೊಂಡು ಬಹಳ ಸಂಭ್ರಮದಿಂದ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಆದರೂ ಅಟ್ಲೀಸ್ಟ್ ಈಗ ತಪ್ಪಿತಸ್ಥರು ಯಾರು ಗೊತ್ತಾಗ್ಲಿ ಅಂತ ದೊಡ್ಡ ಹಗರಣ ಹೊರಗಡೆ ಬರಲಿ ಅಂತ. ಇವತ್ತರೆಗೂ ಅಗಸ್ಟಾ ವೆಸ್ಟ್ಲ್ಯಾಂಡ್ ಬಗ್ಗೆ ಯಾರೂ ಒಂದು ಶಬ್ದವನ್ನು ಮಾತಾಡ್ತಾ ಇಲ್ಲ. ಇನ್ನು ಈ ಮನುಷ್ಯ ಭಾರತೀಯನೇ ಅಲ್ಲ, ಭಾರತೀಯ ಪೌರತ್ವವೇ ಇಲ್ಲ ಅಂತ ಸಾರಿ ಸಾರಿ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಬೆಳಗ್ಗೆ ಎದ್ರೆ ಸುದ್ದಿ ಮಾಡಲಾಗತ್ತೆ, ಆ ಥರ ಪಾಸ್ಪೋರ್ಟ್ ಫೋಟೋ ಹಾಕಲಾಗತ್ತೆ, ಈತ ಬ್ಯಾಕಾಪ್ಸ್ ಅನ್ನುವಂಥ ಕಂಪನಿ ಡೈರೆಕ್ಟರ್ ಆಗಿರುವಂಥ ಮಾಹಿತಿಯ ದಾಖಲಾತಿಗಳನ್ನು ನಾವು ತೋರಿಸಿದ್ದೀವಿ. ಈ ದೇಶದ ಯಾವ ಕಾನೂನು ಇವ್ರ ಮೇಲೆ ಕ್ರಮ ಕೈಗೊಳ್ಳೋದಿಲ್ವಾ? ಯಾರೋ ಸೋಮೋಟ ಕೇಸ್ ಹಾಕಕ್ಕಾಗಲ್ವಾ? ಯಾರೂ ಇವರ ಮೇಲೆ ಇಂಥದ್ದೊಂದು ಮೊಕದ್ದಮೆಯನ್ನು ಹಾಕಿ ಅಟ್ಲೀಸ್ಟ್ ಕಟಕಟೆಯಲ್ಲಿ ತಂದು ನಿಲ್ಸಕ್ಕಾಗಲ್ವಾ? ನನಗೆ ಅರ್ಥ ಆಗದೆ ಇರೋದಿದೆ, ಯಾಕೆ ಭಾರತ ದೇಶದಲ್ಲಿ ಟ್ರೇ ಟ್ರೇನ್ ಮೇಲೆ ಸಿಲಿಂಡರ್ ಇಡ್ತಾರೆ, ಭಾರತ ದೇಶದಲ್ಲಿ ಏಕೆ ಪೆಂಡಾಲಿಗೆ ಹೋಗಿ ಕಲ್ಲು ತೂರಾಟ ಮಾಡ್ತಾರೆ, ಭಾರತದಲ್ಲಿ ಯಾಕೆ ಇನ್ನಿಲ್ಲದ ಹಾಗೆ ದುಷ್ಕೃತ್ಯಗಳನ್ನ ಮಾಡ್ತಾರೆ ಅಂದರೆ ನಮ್ಮ ದೇಶದಲ್ಲಿ ಕಾನೂನಿನ ಅನ್ವಯ ಯಾವುದೇ ರೀತಿಯದಾದಂಥ ಕಠಿಣ ಕ್ರಮಗಳನ್ನು ಕೈಗೊಳ್ಳೋದಿಲ್ಲ. ಎಂಥದೇ ಘೋರ ಅಪರಾಧ ಮಾಡಿದರೂ ಕೂಡ, ಘನಘೋರ ಅಪರಾಧ ಆದರೂ ಕೂಡ ಜಾಮೀನು ಮೇಲೆ ಹೊರಗಡೆ ಬರ್ಬೋದು. ಜಾಮೀನು ಮೇಲೆ ಹೊರಗಡೆ ತರಲಿಕ್ಕೆ ಬೇಕಾದಷ್ಟು ಜನ ಕಾಯ್ಕೊಂಡು ಕೂತಿದ್ದಾರೆ. ಈ ದೇಶದಲ್ಲಿ ಬಹಳ ದೊಡ್ಡದಾದಂಥ ಒಂದು ಸಮೂಹ ಇದೆ, ಅದು ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ. ಅವರ ಜೊತೆ ನಮ್ಮನ್ನು ಗುರುಸ್ಕೊಂಡ್ರೆ ನಾವು ಅತ್ಯಂತ ಸುರಕ್ಷಿತವಾಗಿರ್ತೀವಿ. ಆದ್ದರಿಂದ ನಾವು ಏನು ಬೇಕಾದರೂ ಮಾಡ್ತೀವಿ. ನರೇಂದ್ರ ಮೋದಿನೂ ಏನು ಮಾಡಲ್ಲ, ಅಮಿತ್ ಶಾನೂ ಏನು ಮಾಡಲ್ಲ, ನಮ್ಮ ಕಾನೂನಂತೂ ಏನು ಮಾಡೋದೇ ಇಲ್ಲ ಅನ್ನುವಂಥ ಮನಸ್ಥಿತಿಗೆ ಭಾರತ ದೇಶ ಬಂದಿದೆ.
ಇವತ್ತು ಟ್ರೈನಲ್ಲಿ ಕೂಡಲಿಕ್ಕೆ ಗಾಬರಿಯಾಗುವಂಥ ಮನಸ್ಥಿತಿ ನಮಗೆ ಬಂದಿದೆ. ಯಾಕೆಂದರೆ ಯಾವ ಹಳಿಯ ಮೇಲೆ ಎಲ್ಲಿ ಸಿಲಿಂಡ್ರು, ಸ್ಫೋಟಕ ವಸ್ತುಗಳನ್ನ ಇಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ರೀತಿಯಲ್ಲಿ ಈಗ ಈ ದೇಶದಲ್ಲಿ ಭಾಳ ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಇದೆ. ಈಗಲೂ ಭಾರತ ದೇಶ ಮತ್ತು ಸರ್ಕಾರಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಭಾರತ ಭದ್ರವ ಸುಭದ್ರವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೌದಲ್ವ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.